ಎಲ್ಲಿದ್ದೀರಿ ನಗರಸಭೆ ಅಧಿಕಾರಿಗಳೇ? ಎಲ್ಲಿದ್ದೀರಿ ನಗರಸಭೆ ಸದಸ್ಯರೇ? ಎಸ್, ಇಂಥದ್ದೊಂದು ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಯಾಕಂದ್ರೆ ಇಲ್ಲಿ ನಗರಸಭೆಯ ಪ್ರತಿಷ್ಠಿತ ಬಡಾವಣೆಯಲ್ಲಿ ಸೊಳ್ಳೆ ಫ್ರೀ, ವಾಸನೆ ಕೂಡ ಫ್ರೀ. ಇದು ದೊಡ್ಡಬಳ್ಳಾಪುರ ನಗರಸಭೆಯ ಪ್ರತಿಷ್ಠಿತ ಬಡಾವಣೆಯ ಜನರ ಸಂಕಷ್ಟ. ದಶಕಗಳ ಒಳಚರಂಡಿ ಮತ್ತು ಕೊಳಚೆ ನೀರಿನ ಮುಕ್ತಿಗೆ ಇನ್ನೂ ಕೂಡ ಇಲ್ಲಿ ಪರಿಹಾರ ಸಿಕ್ಕಿಲ್ಲ. ಹೀಗಾಗಿ ತೀವ್ರ ವಾಸನೆ ಮತ್ತು ಸೊಳ್ಳೆ ಕಾಟಕ್ಕೆ ಇಲ್ಲಿನ ಜನರು ಸಾಕಪ್ಪ ಸಾಕು ಅಂತ ಹೇಳ್ತಿದ್ದಾರೆ, ಬೇಸತ್ತು ಹೋಗಿದ್ದಾರೆ. ಈ ಸಂಕಷ್ಟದಿಂದ ಪಾರು ಮಾಡಿ ನಮ್ಮನ್ನ ಅಂತ ಬೇಡ್ಕೊಳ್ತಾ ಇದ್ದಾರೆ. ಆದ್ರೆ ಯಾರು ಕೂಡ ಈ ಕಡೆ ತಲೆ ಹಾಕ್ತಾ ಇಲ್ಲ. ಇನ್ನು ಜಾಗ ಖರೀದಿಗೆ ಸಕಲ ಸವಲತ್ತುಗಳು ಇದೆ ಅಂತ ಹೇಳಿದ್ರು, ಪಾರ್ಕ್, ನೀರು, ಒಳಚರಂಡಿ ಸಕಲ ಸೌಲಭ್ಯ ಇದೆ ಅಂತ ಹೇಳಿದ್ರು. ಸೊ ಹೀಗಾಗಿ ಲಕ್ಷಾಂತರ ದುಡ್ಡು ಹಾಕಿ ನಾವು ಜಾಗವನ್ನ ತಗೊಂಡು ಮನೆ ಕೂಡ ಕಟ್ಟಿದ್ವಿ. ಅದಾದ್ಮೇಲೆ ಸಾವಿರ ಸಾವಿರ ರೂಪಾಯಿ ನಗರಸಭೆಗೆ ಟ್ಯಾಕ್ಸ್ ಕೂಡ ಕಟ್ಟಿದ್ದೀವಿ. ಆದ್ರೆ ಮೂಲ ಸೌಕರ್ಯಗಳನ್ನೇ ಒದಗಿಸ್ತಾ ಇಲ್ಲ. ನಮ್ಮ ಸಮಸ್ಯೆಗೆ ಯಾವುದೇ ಕಾರಣಕ್ಕೂ ಇಲ್ಲಿನ ಅಧಿಕಾರಿಗಳು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ ಅಂತ ಹೇಳಿ ಈಗ ಇಲ್ಲಿನ ನಿವಾಸಿಗಳು ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ.
ಅಲ್ಲಿ ವಾಸ ಮಾಡ್ತಾ ಇದ್ದೀವಿ ಸರ್. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಿಂದನೂ ನಾವು ಈ ಅಧಿಕಾರಿಗಳನ್ನ ಸತತವಾಗಿ ಭೇಟಿ ಮಾಡ್ತಾ ಇದ್ದೀವಿ ಸರ್. ನಾವೇನು ಅಲ್ಲಿ ವಾಸ ಮಾಡ್ತಕ್ಕ ಇರ್ತಕ್ಕಂಥ ಜನಗಳು ಯು ಜಿ ಡಿ ಸಮಸ್ಯೆ, ನೀರಿನ ಸಮಸ್ಯೆ ಎಲ್ಲ ಇತ್ತು ಸರ್. ಒಂದೊಂದು ಒಂದೊಂದೇ ಮಾಡ್ಕೊಂಬರ್ತಾ ಇದ್ದಾರೆ. ಕೊನೆಗೆ ನಾವು ಯು ಜಿ ಡಿ ಸಮಸ್ಯೆ ಅಂತ ಬಂದಾಗ ಅವರು ಇದು ಆಗಲ್ಲ, ಇದು ಬೇರೆ ಕಡೆ ಹೋಗ್ಬೇಕು, ಇಲ್ಲಿಂದ ಬೇರೆ ಕಡೆ ಹೋಗ್ಬೇಕು ಅಂದರೆ ಅದು ಮಾಡೋದು ಯಾವಾಗ? ಸರ್ಕಾರದಲ್ಲಿ ನಮ್ಮ ನಾವು ಅಲ್ಲಿ ವಾಸ ಮಾಡೋದು ಹೆಂಗೆ? ಎಸ್ ಟಿ ಪಿ ಒಂದು ಮಾಡಿದ್ದಾರೆ ಸರ್, ಅದು ಏನು ಬೈಯಪ್ಪ ಅಂತ ಹೇಳಿ ಮಾಡಿದ್ದಾರೆ. ಸೊ ನಮಗೂ ಗೊತ್ತಿಲ್ಲ ಅವಾಗ, ನಮಗೆ ಗೊತ್ತಿಲ್ಲದೆ ನಾವು ತೊಗೊಂಡಿದ್ದೀವಿ, ನಾವು ಈಗ ಮನೆ ಕಟ್ಟಿದ್ದೀವಿ. ಅದು ನಗರಸಭೆಯವರು ಅದು ಕೂಲಂಕುಷವಾಗಿ ಅದು ಪರಿಶೀಲನೆ ಮಾಡಿ.
ನಮ್ಮಲ್ಲಿ ಯು ಜೆ ಡಿ ಅನ್ನೋದು ಏನಿದೆ ಅದು ತುಂಬ ಪ್ರಾಬ್ಲಮ್ ಆಗಿ ಒಂದು ಪಾರ್ಕಲ್ಲಿ ಕೊಟ್ಟಿದ್ದಾರೆ. ಈಗ ನಮಗೆ ಮನೆ ಕಟ್ಟಬೇಕಾದ್ರೆ ಗೊತ್ತಿರಲ್ಲ, ಒಂದು ಏನಂದರೆ ಬೈಯಪ್ಪ ಅಪ್ರೂವ್ಡ್ ಅನ್ನೋದು ಒಂದು ಹೆಸರು. ಆ ಹೆಸರು ಇದ್ರ ಮೇಲೆ ಏನಂದರೆ ನಮಗೊಂದು ಲೋನ್ ಸಿಗುತ್ತೆ, ಪಂಚಾಯತಿ ಖಾತೆ ಲೆಕ್ಕಕ್ಕೆ ಬರಲ್ಲ, ಮುನ್ಸಿಪಾಲ್ ಲೆಕ್ಕಕ್ಕೆ ಬರುತ್ತೆ. ನಮಗೊಂದು ಒಳ್ಳೆ ಪ್ರತಿಷ್ಠಿತ ಏರಿಯಾ ಅಂತ ಸಾಲ ಸೋಲ ಐವತ್ತರವತ್ತು ಲಕ್ಷಗಳ ಸಾಲಗಳು ಮಾಡಿಬಿಟ್ಟು ನಾವು ಮನೆ ಕಟ್ಕೊಂಡು ಬಂದಿರ್ತೀವಿ. ಅಲ್ಲಿ ಏನು ವ್ಯವಸ್ಥೆ, ಈಗ ಒಂದು ನಮಗೇನು ಒಂದು ಬ್ರ್ಯಾಂಡ್ ನೇಮು ಬೈಯಪ್ಪ ಅಂದರೆ ಏನು, ಬೆಂಗಳೂರಲ್ಲೆಲ್ಲ ಮಾಡ್ತಾರೆ, ಒಂದು ಡೆವಲಪರ್ಸು ಚೆನ್ನಾಗಿರುತ್ತೆ, ನಮ್ಮ ದೊಡ್ಡಬಳ್ಳಾಪುರದಲ್ಲೂ ಒಂದಿದೆ. ನನಗೆ ಒಂದು ಒಳ್ಳೆ ಏರಿಯಾ, ಒಂದು ಯು ಜೆ ಡಿ.
ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ವೆಂಕಟೇಶ್, ಒಂದು ಬ್ರ್ಯಾಂಡ್ ಅನ್ನ ನೋಡಿ ಆಗ ಸಕಲ ಸವಲತ್ತುಗಳು ಕೂಡ ಕೊಡ್ತೀವಿ ಅಂತ ಹೇಳಿ ನಂಬಿಸಿದ್ರು. ನಾವು ಬಂದು ಸಾಲ ಸೋಲ ಮಾಡಿ ಮನೆ ಕಟ್ಸಿದ್ವಿ, ಆದ್ರೆ ಈಗ ಸಮಸ್ಯೆಗಳಿಂದ ಬೇಸತ್ತು ಹೋಗಿದ್ದೀವಿ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಹೇಳ್ತಾರೆ, ಈ ಬಡಾವಣೆಗೆ ಸಂಬಂಧಪಟ್ಟಂತವರು ಏನ್ ಹೇಳ್ತಾರೆ ಅಂತ?
ಮಧು, ತಾವಿಳಿದ್ದು ನಿಜ. ಯಾಕಂದ್ರೆ ದುಡ್ಡು ಬೈಯಪ್ಪ ಅಪ್ರೂವಲ್ ಆಗಿದೆ, ಸೊ ನಮಗೆಲ್ಲ ಸಕಲ ಸವಲತ್ತುಗಳು ಸಿಗುತ್ತೆ, ಸೊ ನಮ್ಗೆ ಚರಂಡಿ ವ್ಯವಸ್ಥೆ ಇದೆ, ಜೊತೆಲಿ ಏನು ಪಾರ್ಕ್ ವ್ಯವಸ್ಥೆ ಇದೆ, ಸೊ ಮಕ್ಕಳಿಗೆ ಆಟದ ಮೈದಾನ ಇದೆ ಅಂತೇಳಿ ಎಲ್ಲಾ ಸೌಲಭ್ಯಗಳು ಅನುಕೂಲಗಳಿದೆ ಅಂತೇಳಿ ಆ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಬಂಡವಾಳನ ಹಾಕಿ ಜಾಗನ ಖರೀದಿ ಮಾಡಿ ಮನೆಯನ್ನ ಕಟ್ಕೊಂಡು ಎಲ್ಲಾ ರೀತಿಯಲ್ಲಿ ನಮ್ಗೆ ಅನುಕೂಲ ಆಯ್ತು ಅನ್ನೋ ಮಟ್ಟಕ್ಕೆ ಬಂದಾಗ ಆ ಸಂದರ್ಭದಲ್ಲಿ ಮೊನ್ನೆ ಮಳೆಗಾಲ ಬಂದಾಗ ಪ್ರತಿ ವರ್ಷ ಈ ಸಮಸ್ಯೆ ಇಲ್ಲಿನ ಜನರಿಗೆ ಅಂದ್ರೆ ದೊಡ್ಡಬಳ್ಳಾಪುರ ನಗರ ಸಮೀಪ ಇರ್ತಕ್ಕಂಥ ಶ್ರೀ ಚಂದ್ರಮೌಳೇಶ್ವರ ಏನು ಆ ಲೇಔಟ್ ಆ ಏನಿದೆ ಆ ಲೇಔಟ್ಗೆ ಪ್ರತಿ ವರ್ಷ ಅದು ಒಂದು ಸ್ವಲ್ಪ ತಗ್ಗು ಪ್ರದೇಶ ಇರೋದ್ರಿಂದ ಸಹಜವಾಗಿ ಮೇಲಿಂದ ಎಲ್ಲಾ ಬರ್ತಕ್ಕಂಥ ನೀರೆಲ್ಲ ಬಂದು ಅಲ್ಲಿ ಶೇಖರಣೆ ಆಗುತ್ತೆ. ಜೊತೆಲಿ ಅಲ್ಲಿರ್ತಕ್ಕಂಥ ಏನೋ ಎಸ್ ಟಿ ಪಿ ಪ್ಲಾನ್ ಕೂಡ ವರ್ಷಾನುಗಟ್ಟಲೆ ಆದ್ರೂ ಸಹ ಅದು ಏನು ರಿಪೇರಿ ಆಗದೆ ಇರ್ತಕ್ಕಂಥದ್ದು, ಹಾಗೆ ಇರ್ತಕ್ಕಂಥದ್ದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಆ ಅಲ್ಲಿರ್ತಕ್ಕಂಥ ಪ್ರತಿ ಏನೋ ಮನೆಗಳಿಗೂ ಬಂದು ಟ್ಯಾಕ್ಸ್ ಅನ್ನ ಕಟ್ತಾರೆ, ಏನೋ ನಗರಸಭೆಗೆ ಟ್ಯಾಕ್ಸ್ ಕಟ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಏನೋ ಸಮರ್ಪಕವಾಗಿ ತೊಂದರೆ ಆಗ್ತಿದೆ, ನಮ್ಗೆ ಚರಂಡಿ ನೀರು ಡ್ರೈನೇಜ್ ಹೋಗ್ತಾ ಇಲ್ಲ ಕರೆಕ್ಟ್ ಆಗಿ, ಈ ತರ ಎಲ್ಲ ತೊಂದರೆಗಳಾಗ್ತಿದೆ ಅಂತೇಳಿ ಅಧಿಕಾರಿಗಳಿಗೆ ಮನವಿ ಪತ್ರಗಳನ್ನ ಕೊಟ್ಟರು ಸಹ, ಅನೇಕ ಬಾರಿ ಕೊಟ್ಟರು ಸಹ ಅವರು ಈ ಕಡೆ ತಲಾಕಿ ಕೂಡ ಮಳಗಲ್ಲ ಅಂತೇಳಿ ಒಂದಷ್ಟು ನಿನ್ನೆ ಒಂದಷ್ಟು ಏನೋ ಪ್ರೊಟೆಕ್ಷನ್ ಮಾಡಿರ್ತಕ್ಕಂಥ ಅಲ್ಲಿನ ನಿವಾಸಿಗಳು. ಜೊತೆಗೆ ಈ ಸಂಬಂಧಪಟ್ಟಂಗೆ ಅಧಿಕಾರಿಗಳ ವರ್ಗದವ್ರನ್ನ ಕೇಳಿದ್ರೆ, ಇಲ್ಲ ಅದು ತಗ್ಗು ಪ್ರದೇಶ ಇದೆ, ಹಾಗಾಗಿ ನಮ್ಗೆ ಬೇರೆ ವ್ಯವಸ್ಥೆ ಮಾಡಬೇಕು, ತಾತ್ಕಾಲಿಕ ಮಾತ್ರ ಮಾಡೋದಕ್ಕೆ ಈಗ ಸಾಧ್ಯ, ಶಾಶ್ವತ ಪರಿಹಾರಕ್ಕೆ ತಕ್ಕ ನಮ್ಗೆ ಕಾಲಾವಕಾಶ ಬೇಕು, ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದೇವೆ ಅಂತೇಳಿ ಸರ್ಕಾರದ ಮೇಲೆ ದೂರ್ತಾರೆ ಹೊರತು ಅಲ್ಲಿರ್ತಕ್ಕಂಥ ಪರಿಸ್ಥಿತಿ ಜನರಿಗೆ ಒಂದು ಆ ಕಾಳಜಿ ವಹಿಸ್ಕೊಂಡು ಮಾಡ್ತಕ್ಕಂಥ ಕೆಲಸ ಇನ್ನೂ ಏನು ಸದ್ಯಕ್ಕೆ ಆಗ್ತಿಲ್ಲ ಅನ್ನೋದು ಒಂದಷ್ಟು ಆ ಜನಸಾಮಾನ್ಯರ ನೋವಾಗಿರ್ತಕ್ಕಂಥದ್ದು Madhu.
Yes, thank you ನಿಮ್ಮೆಲ್ಲ ಮಾಹಿತಿಗಾಗಿ ವೆಂಕಟೇಶ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.